ನಮಸ್ಕಾರ ವೀಕ್ಷಕರೇ, ಎಸ್ ಡಿ ಎಲ್ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ.
ಬಯಲುಸೀಮೆ ಭಾಗದ ಕೆರೆಗಳಿಗೆ ನೀರು ಹರಿಸುವ ಮೂಲಕ ಈ ಭಾಗದ ಅಂತರ್ಜಲ ಹೆಚ್ಚಿಸುವ ಉದ್ದೇಶದಿಂದ ಜಾರಿಗೊಳಿಸಿರುವ ಹೆಚ್ಎನ್ ವ್ಯಾಲಿ ನೀರನ್ನ ಅಕ್ರಮವಾಗಿ ತೋಟಗಳಿಗೆ ಬಳಸುತ್ತಿರುವ ರೈತರ ವಿರುದ್ಧ ಕಠಿಣ ಕ್ರಮ ಜರುಗಿಸಲಾಗುವುದು ಅಂತ ತಹಶೀಲ್ದಾರ್ ಬಿಎನ್ ಸ್ವಾಮಿ ತಿಳಿಸಿದರು. ತಾಲೂಕಿನ ಅಬ್ಲೂಡು ಹಾಗೂ ಗುಡಿಹಳ್ಳಿ ಗ್ರಾಮದ ಬಳಿ ಇರುವ ಸರ್ಕಾರಿ ಕೆರೆಯ ಬಳಿ ಅನಧಿಕೃತವಾಗಿ ವಿದ್ಯುತ್ ಸಂಪರ್ಕ ಹಾಕಿಕೊಂಡು ಮೋಟಾರ್ ಬಳಸಿ ಕೆರೆಯ ನೀರನ್ನ ತೋಟಕ್ಕೆ ಕೆಲವರು ಬಳಸ್ತಾ ಇದ್ದಾರೆ ಎಂಬ ಮಾಹಿತಿಯ ಮೇರೆಗೆ ಬುಧವಾರ ತಹಶೀಲ್ದಾರ್ ನೇತೃತ್ವದಲ್ಲಿ ಬೆಸ್ಕಾಂ ಹಾಗೂ ಪೊಲೀಸ್ ಸಿಬ್ಬಂದಿ ದಾಳಿ ನಡೆಸಿ ಸ್ಥಳದಲ್ಲಿದ್ದ ಮೋಟಾರ್, ಪಂಪು, ಕೇಬಲ್ ವೈರ್ ವಶಪಡಿಸಿಕೊಂಡ ನಂತರ ಮಾತನಾಡಿದರು. ಸರ್ಕಾರಿ ಕೆರೆಯ ನೀರನ್ನ ಯಾವುದೇ ಅನುಮತಿ ಇಲ್ಲದೆ ಬಳಸೋದು ಶಿಕ್ಷಾರ್ಹ ಅಪರಾಧ. ಸಾಲದಕ್ಕೆ ಅನಧಿಕೃತವಾಗಿ ವಿದ್ಯುತ್ ಸಂಪರ್ಕ ಪಡೆದುಕೊಂಡು ರಾತ್ರಿ ವೇಳೆ ನೀರು ಹರಿಸೋದು ಮತ್ತಷ್ಟು ಅಪರಾಧ ಹಾಗೂ ಅಪಾಯಕ್ಕೆ ಕಾರಣವಾಗ್ತದೆ. ಇದರಿಂದ ಪ್ರಾಣಹಾನಿ ಸಂಭವಿಸುವ ಸಾಧ್ಯತೆಗಳಿವೆ. ಹಾಗಾಗಿ ಯಾರು ಇಂತಹ ದುಸ್ಸಾಹಸಕ್ಕೆ ಕೈ ಹಾಕಬಾರದು. ನಮ್ಮ ಕೆರೆಗಳಿಗೆ ನೀರು ಬಂದ್ರೆ ಈ ಭಾಗದ ಎಲ್ಲಾ ರೈತರಿಗೂ ಅನುಕೂಲವಾಗ್ತದೆ ಎಂಬುದನ್ನ ಅರ್ಥಕೊಳ್ಬೇಕು ಅಂದ್ರು. ಸ್ಥಳದಲ್ಲಿ ದೊರೆತ ಮೋಟಾರ್, ಪಂಪು, ಕೇಬಲ್ ವೈರನ್ನ ಸದ್ಯಕ್ಕೆ ಗ್ರಾಮಾಂತರ ಪೊಲೀಸ್ ಠಾಣೆ ವಶಕ್ಕೆ ನೀಡಿದ್ದು, ಮುಂದಿನ ಕ್ರಮಕ್ಕಾಗಿ ಸಣ್ಣ ನೀರಾವರಿ ಇಲಾಖೆಗೆ ಬರೆಯುವ ಮೂಲಕ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಲಾಗುವುದು ಅಂದರು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಠಾಣೆ crime sub inspector Nagaraj, BESCOM ಸಹಾಯಕ ಇಂಜಿನಿಯರ್ ಕಿರಣ್, ಕಂದಾಯ ಇಲಾಖೆಯ ರಾಜಸ್ವ ನಿರೀಕ್ಷಕ ವೇಣುಗೋಪಾಲ್, ಗ್ರಾಮ ಲೆಕ್ಕಿಗ ಮುನಿರಾಜು ಸೇರಿದಂತೆ ಬೆಸ್ಕಾಂ ಸಿಬ್ಬಂದಿ ಹಾಜರಿದ್ದರು.
ಇದು ಬೆಳಗ್ಗೆ ಗುಡಳ್ಳಿ ಮತ್ತು ಅಬ್ಲೂಡು ಗ್ರಾಮಕ್ಕೆ ಹೊಂದಿಕೊಂಡಿರುವಂತಹ ಕೆರೆಯ ನೀರನ್ನು ಅಕ್ರಮವಾಗಿ ಹಲವಾರು ದಿನಗಳಿಂದ ಹೊಡಿತಿರೋದು ನಮಗೆ ಕಂಪ್ಲೇಂಟ್ ಇತ್ತು. ಹಾಗಾಗಿ ಇವತ್ತು ನಾವು ಬೆಳಗ್ಗೆ ಒಂದು ಸುಮಾರು ಒಂಬತ್ತುವರೆಗೆ ಭೇಟಿ ಮಾಡಿದಲ್ಲಿ ಅದು ಸಂಜೆ ಟೈಮು ಕತ್ಲಾದ ಮೇಲೆ ನೀರು ಹೊಡಿತಾರೆ ಅನ್ನೋದು ಮಾಹಿತಿ ಇತ್ತು. ಹಾಗಾಗಿ ನಾವು ಅಲ್ಲೆಲ್ಲ ಓಡಾಡಿದಾಗ ಸೊ ನಾವು ಮತ್ತು ಪೊಲೀಸ್ ಅಧಿಕಾರಿಗಳು ಹಾಗೆ ಬೆಸ್ಕಾಂ ಅವರು ಕೂಡ ಬಂದಿದ್ದರು. ಸೊ ಅಲ್ಲಿ ತೋಟದಲ್ಲಿ ಅಕ್ರಮವಾಗಿ ಟ್ರಾನ್ಸ್ಫಾರಮ್ಗೆ ವೈರನ್ನು ಕರೆಂಟನ್ನು ಕನೆಕ್ಷನ್ ತೊಗೊಂಡು ಮೋಟ್ರನ್ನ ಒಂದು ಕೆರೆ ಪಕ್ಕದಲ್ಲಿದ್ದಂಥ ಕಾಲುವೆಯಲ್ಲಿ ಔಸಿಟ್ಟಿದ್ರು. ಸೊ ಅದನ್ನೆಲ್ಲ ಕೂಡ ಸುಪರ್ದಿಗೆ ತೊಗೊಂಡು ಸೀಸ್ ಮಾಡಿದ್ದೀವಿ. ಅದನ್ನು ಶ್ರೀನಾಥ್ ಅಂತ ಒಬ್ಬ ಹುಡುಗ ಬಂದು ವಿಚಾರಣೆ ಮಾಡಿ, ಇಲ್ಲ ಸರ್ ಅದು ನಾವು ಬೇರೆ ಉದ್ದೇಶಕ್ಕೆ ಅಂತ ಹೇಳಿದಾಗ ಅವ್ರನ್ನೂ ಕೂಡ ನಾವು ವಿಚಾರಣೆಗೆ ಬರಲಿಕ್ಕೆ ಹೇಳಿದ್ದೀವಿ. ಆತನು ಬಂದಿದ್ದಾನೆ. ಸೊ ಈಗ ಅದನ್ನು ಸೀಸ್ ಮಾಡಿ ಸಂಬಂಧಪಟ್ಟ ಇಲಾಖೆಗಳು ಮೈನರ್ ಇರಿಗೇಷನ್ನು ಹಾಗೂ ಬೆಸ್ಕಾಮ್ ಕರೆಂಟನ್ನು ಕದ್ದಿರೋದಕ್ಕೆ ಬೆಸ್ಕಾಮು ಮತ್ತು ನೀರನ್ನು ಕದ್ದಿರೋದಕ್ಕೆ ಮೈನರ್ ಇರಿಗೇಷನ್ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ. ಸೊ ಈಗ ಬೆಸ್ಕಾಮ್ ಅವರು ಈ ಎಲ್ಲ ವೈರನ್ನ ಕನೆಕ್ಷನ್ ಕರೆಂಟ್ ಕನೆಕ್ಷನ್ನ ಅಕ್ರಮವಾಗಿ ತೊಗೊಂಡಿರೋದ್ರಿಂದ ಅದನ್ನು ಸುಪರ್ದಿಗೆ ತೊಗೊತಾ ಇದ್ದಾರೆ. ಅವರು ಕೂಡ ನಿಯಮಾನುಸಾರ ಅವ್ರಿಗೆ ಏನು ದಂಡ ಆಗಬೇಕು, ಶಿಕ್ಷೆ ಆಗಬೇಕು ಅದನ್ನು ಕ್ರಮ ವಹಿಸ್ತಾರೆ. ಮೈನರ್ ಇರಿಗೇಷನ್ ಅವರು ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ತಾರೆ. ಸೊ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ಗ್ರಾಮಗಳಲ್ಲಿ ಕೆರೆ ನೀರನ್ನ ದಯಮಾಡಿ ರೈತರು ನೀವು ಅಕ್ರಮವಾಗಿ ಸಾಗಣೆ ಸಾಗಾಣಿಕೆ ಮಾಡೋದು ಅಥವಾ ಮೋಟ್ರ್ ಇಟ್ಟು ನೀರು ಹೊಡೆಯೋದು ಅವೆಲ್ಲ ಮಾಡಬಾರ್ದು. ಕಾರಣ ಏನಂದರೆ, ನಾವು ನೀರನ್ನು ಕೆರೆಗೆ ತುಂಬಿಸ್ತಾ ಇರೋ ಉದ್ದೇಶ ನಮ್ಮ ಅಂತರ್ಜಲ ವೃದ್ಧಿ ಆಗಬೇಕು, ಕುಡಿಯೋ ನೀರಿನ ಸಮಸ್ಯೆ ನೀಗಿಸ್ಬೇಕು. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಕೃಷಿ ಉದ್ದೇಶಕ್ಕೆ ನೀವೇನೆಲ್ಲ ಬೋರ್ವೆಲ್ ಹಾಕ್ಕೊಂಡಿದ್ರೆ ಅದಕ್ಕೆ ರೀಫಿಲ್ ಆಗುತ್ತೆ. ಸೊ ದಯಮಾಡಿ ಯಾರು ಕೂಡ ಈ ರೀತಿ ಮಾಡದಲ್ಲಿ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಕೈಗೊಳ್ತೀವಿ. ಮತ್ತು ಸ್ಪಾಟಲ್ಲಿ ಯಾವುದು ಸೀಸ್ ಆಗುತ್ತೆ ಅದನ್ನು ನಾವು ಸರ್ಕಾರ ಸುಪರ್ದಿಗೆ ತೊಗೊತೀವಿ. ಸೊ ತಮ್ಮ ಮೂಲಕ ಎಲ್ಲ ನಾಗರಿಕರಿಗೆ ಸಂಬಂಧಪಟ್ಟ ಇಲಾಖೆಯಿಂದ ಅದಕ್ಕೆ ಮಾಹಿತಿ ಕೊಟ್ಟು ಲಿಖಿತವಾಗಿ ಅನುಮತಿ ತಗೊಂಡು ಮಾಡಬೇಕು ಅನ್ನೋದು ಕಾನೂನು ಇರುತ್ತೆ. ಸೊ ಹಾಗಾಗಿ ಯಾವುದೇ ಉದ್ದೇಶಕ್ಕೂ ಅನುಮತಿ ತೊಗೊಂಡು ಬರಬೇಕು.
ಸರ್, ಕೆರೆ ಸರ್ಕಾರಿಗೆ ಸಂಬಂಧಪಟ್ಟಿರೋದಾದರೆ ಕೆರೆಯಲ್ಲಿ ಅಕ್ರಮವಾಗಿ ಅಲ್ಲಿ ಬೆಳೆ ಬೆಳೆಯೋದು ಆ ಥರ ಮಾಡಿದವ್ರಿಗೆ ಏನು ಸರ್?
ಇಲ್ಲ, ಅದು ಕೆರೆ ಈಗ ಮುಂಚೆ ಎಲ್ಲ ಒತ್ತುವರಿ ಆಗಿರೋದನ್ನ ನಾವು ಲ್ಯಾಂಡ್ ಬಿಟ್ಟಲ್ಲಿ ಈಗ ಮಾಹಿತಿ ಸಂಗ್ರಹಿಸಿದ್ದೀವಿ. ಸೊ ಈಗ ನಮಗೆ ಆಲ್ಮೋಸ್ಟು ಕೆರೆಗಳನ್ನ ತೆರವು ಮಾಡಲಿಕ್ಕೆ ಇದು ಸೂಕ್ತವಾದ ಸಮಯ. ನಾವು ಬೆಳೆನೂ ಎಲ್ಲ ಮುಗಿದಿದೆ. ಈಗ ನಾವೆಲ್ಲ ಲ್ಯಾಂಡ್ ಬಿಟ್ಟಲ್ಲಿ ಅವ್ರಿಗೆ ನೋಟಿಸ್ ಕೊಟ್ಟು ಮಾಡ್ತಾಯಿದ್ದೀವಿ. ಈಗ ಫಾರ್ ಎಕ್ಸಾಂಪಲ್ ಪಿಂಪಾಪ್ನಲ್ಲಿ ಕೆರೆ ಒತ್ತುವರಿ ಇತ್ತು, ಎಲ್ಲ ತೆರವು ಮಾಡಿದ್ದೀವಿ. ಸೊ ಹಾಗೆ ಎಲ್ಲ ಕೆರೆಗಳನ್ನು ಅಳತೆ ಮಾಡಲಿಕ್ಕೆ ನಮ್ಮಲ್ಲಿ ಸರ್ವೇಯರು ಶಾರ್ಟೇಜ್ ಇದ್ದಾರೆ. ಸೊ ಆದಾಗ್ಯೂ ಕೂಡ ಹಂತ ಹಂತವಾಗಿ ತೆರವು ಮಾಡಲಿಕ್ಕೆ ಕ್ರಮ ವಹಿಸ್ತಾರೆ.
ಸರ್, ಇದು ಊರಿನ ಗ್ರಾಮಸ್ಥರು ಎಲ್ಲ ಸೇರಿದ್ರಾ, ಇಲ್ಲಾಂದರೆ ಒಬ್ಬರು ವೈಯಕ್ತಿಕವಾಗಿ ಏನಾದರೂ ಬಳಸಿದ್ರಾ ಸರ್ ಇವತ್ತು ಸಂಬಂಧಪಟ್ಟಿರೋ ಕೆರೆನ?
ಇವತ್ತು ಮೇಲ್ನೋಟಕ್ಕೆ ಅವರು ಒಬ್ಬರೇ ಬಳಸಿದಂತೆ ಕಾಣುತ್ತೆ. ಗ್ರಾಮಸ್ಥರೆಲ್ಲ ಸೇರಿ ಬಳಸಿಲ್ಲ, ಅವರೊಬ್ಬರೇ ಬಳಸಿದಂತೆ ಕಾಣುತ್ತೆ.
Okay sir.